ನನ್ನ ಬಳಗ ಇವತ್ತು ನಾನು ಪ್ರೆಸೆಂಟ್ಸ್ ಮಾಡ್ತಾ ಇದ್ದೀನಿ. kannada ಪಿಕ್ಚರು ಸಿನಿಮಾಗೋಸ್ಕರ ಏನಾದರೂ ಮಾಡಬೇಕು ಅಂತ ಏನೇ ಇದ್ರೂ ಅದು ನನ್ನ ಬಳಗ, ಮಾಧ್ಯಮ ಬಳಗ. ನಾನು ಅಲ್ಲಿಂದ ಬಂದವನು. ಸೊ ಒಂದು ಪತ್ರಿಕೆಯಿಂದ ಶುರು ಮಾಡಿ, ಒಂದು ವೆಬ್ಸೈಟಲ್ಲಿ ಕೆಲಸ ಮಾಡಿ, ಒಂದು ಚಾನಲ್ಗಳಲ್ಲಿ ಕೆಲಸ ಮಾಡಿ, ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರೋದು. ಜೊತೆಗೆ ಈ ಮಾರ್ಕೆಟಿಂಗು, PR ಅನ್ನೋದು ನಾನು ಆ್ಯಕ್ಚುಲಿ TV9ನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವಾಗಲೂ ಅನಿಸೋದು, ಈ ಥರದೊಂದು ಸ್ಟ್ರಾಟಜಿ ಮಾಡೋದಕ್ಕೆ ಯಾರೂ ಇಲ್ವಲ್ಲ, ಅಥವಾ ಒಂದು ಸಿನಿಮಾ ತಂಡಗಳಿಗೆ ಪ್ರೋತ್ಸಾಹ ಕೊಡೋಕ್ಕೆ ಯಾರೂ ಇಲ್ವಲ್ಲ ಅಂತ. ಯಾಕೆಂದರೆ ತುಂಬ ಹೊಸ ತಂಡಗಳು ಹೊಸ ಕೆಲಸಗಳನ್ನ ಮಾಡಿದಾಗ ಅವ್ರಿಗೆ ಗೊತ್ತಿರಲ್ಲ, ಅವರ ಮುಗ್ಧತೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಾರೆ, ಆದರೆ ಅದನ್ನು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಗೊತ್ತಿರಲ್ಲ. ಸೊ ಹಾಗಾಗಿ ಈ ಸಂಸ್ಥೆನ ಶುರು ಮಾಡಿದ್ದೆ ಸಿನಿಮಾದಿಂದ, ಸಿನಿಮಾಗೋಸ್ಕರ ಅಂತಲೇ ಮಾಡಿದ್ದು. ಹೋದ ವರ್ಷ ಮತ್ಸ್ಯಗಂಧ ಅಂತ ಒಂದು ಮಾಡಿದ್ವಿ. ಸೋಲು ಗೆಲುವು ಸೆಕೆಂಡ್ರಿ, ಸಿನಿಮಾ ಪ್ರಯತ್ನಗಳ ಜೊತೆ ನಿಲ್ಲಬೇಕು ಅನ್ನೋದೇ kannada ಪಿಕ್ಚರ್ ಉದ್ದೇಶ. ಯಾಕೆಂದರೆ ತುಂಬ ಒಳ್ಳೊಳ್ಳೆ ಪ್ರಾಮಾಣಿಕ ಪ್ರಯತ್ನಗಳು ಆಗ್ತಾ ಇದ್ದಾವೆ ಉದ್ಯಮದಲ್ಲಿ, ಅದ್ರ ಜೊತೆ ನಿಲ್ಲಬೇಕು ಅನ್ನೋದೇ kannada ಪಿಕ್ಚರ್ ಉದ್ದೇಶ. ಹಾಗಾಗಿ ಯಾರೇ ಬಂದರೂ ಕೂಡ ಮೊದಲಿಗೆ ತಾಳ್ಮೆಯಿಂದ ಅವರ ಜೊತೆಗೆ ಮಾತಾಡಿ ಆ ಸಿನಿಮಾದ ಆಗು ಹೋಗುಗಳು ಮತ್ತು ಅದು ಏನಾಗಿದೆ ಅನ್ನೋದನ್ನ ನೋಡೇನೆ ನಾವೊಂದು ಈ ಒಂದು ಕೆಲಸನ ಮಾಡೋಕ್ಕೆ ಮುಂದೆ ಆಗಿರ್ತೀವಿ. ವಿಶೇಷವಾಗಿ ಈ ರೋಣ ಸಿನಿಮಾ ಬಂದಾಗ, ಅಂದರೆ ಕೆರೆಬೇಟೆ ಸಿನಿಮಾ ಆಗಿತ್ತು. ನನಗೆ ಸತೀಶ್ ಆಗಲಿ ಅಥವಾ ರಘು ಆಗಲಿ ಬಂದಿದ್ರು, ಹೀಗೆ ಒಂದು ಸಿನಿಮಾ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಒಂದಷ್ಟು ವಿಚಾರಗಳಿಗೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡ್ಬೇಕಾದ್ರೆ ಅವರ ಮುಗ್ಧತೆ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಅವರು ರಂಗಭೂಮಿ ಹಿನ್ನೆಲೆ ಮತ್ತು ಅವರ ನಿಷ್ಠೆ, ಶ್ರದ್ಧೆ, ಅವ್ರು ಕಲ್ತಿರುವಂಥ ಶಿಸ್ತು ಸಿನಿಮಾ ವಿಚಾರಕ್ಕೆ ಅಥವಾ ರಂಗಭೂಮಿ ವಿಚಾರಕ್ಕೆ ತುಂಬ ಹತ್ತಿರ ಆದರು. ಸೊ ಹಾಗಾಗಿ ತುಂಬ ಮೊದಲಿಂದಲೂ ಈ ಸಿನಿಮಾ ಜೊತೆಗೆ ನಾನು ಟ್ರಾವೆಲ್ ಮಾಡಿದೆ. ಅವರು ಒಂದು ಕತೆ ಹೇಳಿದರು. ಈ ಕತೆ ಒಂದು ಕಲ್ಲು ಮತ್ತು ಅಂದರೆ ಇಲ್ಲಿ ವೈಜ್ಞಾನಿಕ ವಿಷಯ ಇದೆ, ಧಾರ್ಮಿಕ ವಿಷಯ ಇದೆ, ರಾಜಕೀಯ ವಿಷಯ ಇದೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಅಂದರೆ ಇದೊಂದು ಏನಂತಾರೆ ಕಂಟೆಂಟ್ ಬೇಸ್ಡ್ ಕಮರ್ಷಿಯಲ್ ಸಿನಿಮಾ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಆ ಥರದ್ದೊಂದು ಸಿನಿಮಾ ಇದಾಗಿದೆ. ಪಾಪ ಡೈರೆಕ್ಟ್ರು ನರ್ವಸ್ ಆಗಿದ್ರು ಮತ್ತು ತುಂಬ ವಿಷಯಗಳನ್ನು ಹೇಳೋದಕ್ಕೆ ಒದ್ದಾಡ್ತಿದ್ರು. ಬಟ್ ಒಳ್ಳೆ ಕೆಲಸಗಾರ ಅವರು, ಒಳ್ಳೆ ರೈಟ್ರು ಕೂಡ. ಆಮೇಲೆ ರಘು ಬಗ್ಗೆ ಹೇಳಬೇಕು. ರಘು ರಂಗಭೂಮಿ ಹಿನ್ನೆಲೆ ಅಂದ ತಕ್ಷಣ ಅಂದರೆ ಅವರಲ್ಲಿರೋ ಮುಗ್ಧತೆ ಮತ್ತು ಅವರ ನಿಷ್ಠೆ, ಆ ಸಿನಿಮಾ ಮೇಲಿರೋ ಅವ್ರ ಉತ್ಸಾಹ, ಅವ್ರ ಜೊತೆಗೆ ನಾನು ಟ್ರಾವೆಲ್ ಮಾಡೋದು ರೀತಿ ಮಾಡ್ತು. ಆ್ಯಂಡ್ ತುಂಬ ಅಂದರೆ ಸಿನಿಮಾಗಳು ದೊಡ್ಡದಾಗೋದು ಸಣ್ಣದಾಗೋದು, ದೊಡ್ಡ ಸಿನಿಮಾ ಅಥವಾ ಸಣ್ಣ ಸಿನಿಮಾ ಅಂತ ನಾವೇನು ಕರಿತೀವಿ ಅದನ್ನು ಮಾಡೋದು ಪ್ರೇಕ್ಷಕರು ಮತ್ತು ನಾವು ಮಾಧ್ಯಮದವರು. ಸೊ ಆ ರೀತಿಯಾದಂಥ ಒಂದು ವಿಚಾರಕ್ಕೆ ಬರುತ್ತಾದರೆ ಈಗ ಸು ಫ್ರಮ್ ಸೋ ಅನ್ನೋ ಸಿನಿಮಾ ಅದು ಚಿಕ್ಕದಾಗೆ ಬಂತು, ದೊಡ್ಡದು ಮಾಡಿದ್ದು ಪ್ರೇಕ್ಷಕರು ಮತ್ತು ಮಾಧ್ಯಮ. ಸೊ ಆ ರೀತಿಯ ಸಾಲಲ್ಲಿ ಬರ್ತಾ ಇರೋಂಥ ಸಿನಿಮಾ ರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ವಿಷಯ ಇದೆ ಸಿನಿಮಾದೊಳಗಡೆ, ತುಂಬ ಪ್ರಾಮಾಣಿಕ ಪ್ರಯತ್ನ ಆಗಿದೆ. ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಸಫಲ ಆಗುತ್ತೆ ಅಂತ ಬಯಸ್ತೀನಿ. ಈ ಥರದ ಸಿನಿಮಾಗಳಿಗೆ, ಹೊಸಬರಿಗೆ, ಹೊಸ ಥರದ ಪ್ರಯತ್ನಗಳಿಗೆ kannada ಪಿಕ್ಚರ್ ಸದಾ ಜೊತೆಯಲ್ಲಿರುತ್ತೆ. ಸೋಲು ಗೆಲುವು ಸೆಕೆಂಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಉತ್ಸಾಹದಿಂದ ನನಗೆ ಕೊಡ್ತಿರೋಂಥ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ. ಪ್ರತಿಯೊಂದು ಸಿನಿಮಾಗೂ, ಕನ್ನಡ ಸಿನಿಮಾಗೆ ಎಸ್ಪೆಷಲಿ ನೀವುಗಳು ತೋರ್ತಿರೋಂಥ ಪ್ರೀತಿ, ಅಂದರೆ ಸರಿ ತಪ್ಪುಗಳನ್ನು ತಿದ್ದುವ ರೀತಿ ಎಲ್ಲವೂ ತುಂಬ ಸೂಕ್ಷ್ಮ ಗಮನಿಸ್ತಾ ಬರ್ತಾ ಇದ್ದೀನಿ. ಸೊ ಇವತ್ತು ಈ ಒಂದು ಸಿನಿಮಾಗೆ ತಾವೆಲ್ಲ ಬಂದು ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.